ನಮಸ್ಕಾರ ವೀಕ್ಷಕರೇ. Find LCM and HCF of the following pairs of integers by prime factorization method ಅಂತ ಹೇಳಿದಾರ. ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅನ್ನ ಅಪ್ಲೈ ಮಾಡಿ ಏನ್ ಮಾಡ್ಬೇಕು ನಾವು? LCM ಮತ್ತೆ HCF ಅನ್ನ ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಮತ್ತೆ ರಿಲೇಷನ್ ಅನ್ನ ವೆರಿಫೈ ಮಾಡತಕ್ಕಂಥದ್ದು ಏನಿಲ್ಲ. ಅದಕ್ಕಾಗಿ ಡೈರೆಕ್ಟ್ ಆಗಿ ನಾವೇನ್ ಮಾಡಮಿ, ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡೋಣ. 12, 15 and 21. ಈ ಕೊಟ್ಟಿರ್ತಕ್ಕಂಥ ಮೂರು ಇಂಟಿಜರ್ಸ್ ಗಳನ್ನ ಅಥವಾ ಮೂರು ನಂಬರ್ಸ್ ಅನ್ನ ಏನ್ ಮಾಡ್ಬೇಕು ನಾವು? ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅನ್ನ ಅಪ್ಲೈ ಮಾಡಿ ಏನ್ ಮಾಡ್ಬೇಕು? LCM ಮತ್ತೆ HCF ಅನ್ನ ಫೈಂಡ್ ಔಟ್ ಮಾಡ್ಬೇಕು. ನೋಡ್ರಿ, 12ಕ್ಕೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್. ಇಲ್ಲಿ ಬಿಡಿ ಸ್ಥಾನದಾಗ ಯಾವ್ದದ? ಎರಡದ. ಎರಡದ ಅಂತಂದ್ರೆ ಇದು ಎರಡರ ಮ್ಯಾಗೆ ಬರ್ತದ, ಸಮ ಸಂಖ್ಯೆ ಆಯ್ತು. ಅದಕ್ಕಾಗಿ ಎರಡು ಆರ್ಲೆ 12. ಆರನ್ನ ಎರಡರಿಂದ ಭಾಗಿಸಿದ್ರ ಎರಡು ಮೂರ್ಲೆ ಆರು. ಈಗ ಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಮೂರು ಒಂದ್ಲೆ ಮೂರು, ಒಂದು ಬಂತು, ಮುಗೀತು ಅನ್ಕೋರಿ. ನೆಕ್ಸ್ಟ್ ನಂಬರ್ ಯಾವುದು? 15. 15 ಅಂತಕ್ಕಂಥದ್ದು ಡಿಜಿಟ್ ಟೂ ಲಿಂತ ಡಿವೈಡ್ ಆಗ್ತದೆ ಇಲ್ಲ ಚೆಕ್ ಮಾಡ್ಬೇಕು ಫಸ್ಟ್. ಬಿಡಿ ಸ್ಥಾನದಲ್ಲಿ ಏನದ? ಒನ್ಸ್ ಪ್ಲೇಸ್ ಅಲ್ಲಿ ಏನದ? 5 ಅದ. 5 ಅಲ್ಲಿ 5 2 ಅಂತ ಟೇಬಲ್ ನಾಗ ಬರಲ್ಲ, ಹಂಗಾಗಿ 15 ಸಹ ಏನಾಗಲ್ಲ, 2 ಲಿಂತ ಡಿವೈಡ್ ಆಗಲ್ಲ. ನೆಕ್ಸ್ಟ್ ಪ್ರೈಮ್ ನಂಬರ್ 3 ಅದ. 3 ಲಿಂತ ಡಿವೈಡ್ ಆಗ್ಬೇಕು. 3 5 15 ಬರ್ತದ. 3 5 15, 5 1 5. ಓಕೆ, ನೆಕ್ಸ್ಟ್ ನಂಬರ್ ಯಾವುದು? 21. 21 ಈಕ್ವಲ್ಸ್ ಟು, ನೋಡ್ರಿ ಇಲ್ಲಿ ಒನ್ಸ್ ಪ್ಲೇಸ್ ಅಲ್ಲಿ ಯಾವ್ದದ? 1 ಅಂತ ಹೇಳದ. ಈ 1 2 ಅಂತ ಟೇಬಲ್ ನ ಬರಲ್ಲ, ಅದಕ್ಕೆ 2 ಲಿಂತ ಡಿವೈಡ್ ಮಾಡ್ಲಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಪ್ರೈಮ್ ನಂಬರ್ ಯಾವ್ದು? 3. ಈ ಡಿಜಿಟ್, ಈ ನಂಬರ್ ಇರತಕ್ಕಂತ ಡಿಜಿಟ್ ಸಮ್ 3 ಅಂತ ಟೇಬಲ್ ನ ಬಂತು ಅಂತಂದ್ರ ಅದು ಕಂಪಲ್ಸರಿ ಏನಾಗ್ತದ? 3 ಲಿಂತ ಡಿವೈಡ್ ಆಗ್ತದ. ಈಗ 2 + 1 ಅಂದ್ರೆ 3, 3 3 ಅಂತ ಟೇಬಲ್ ನ ಬರ್ತದ ಅಂದ್ರೆ 21 ಸಹ 3 ಲಿಂತ ಡಿವೈಡ್ ಆಗ್ತದ. 3 7 21, 7 1 7. ಯಾಕ? 7 1 ಪ್ರೈಮ್ ನಂಬರ್. ಇವಾಗ ಏನ್ ಮಾಡ್ಬೇಕು? ಪ್ರಾಡಕ್ಟ್ ಆಫ್ ಪ್ರೈಮ್ ಫ್ಯಾಕ್ಟರೈಸೇಷನ್ ಬರೀರಿ. 12 equals to 2 into 2 into 3, 15 equals to 3 into 5, 21 equals to 3 into 7. ಇಷ್ಟು ಬರ್ದಿರ್ತೀರಿ. ಎಲ್ಲಾ ಕಲ್ಲಿ ಕಾಮನ್ ಇರ್ತಕ್ಕಂಥ ಡಿಜಿಟ್ ಅನ್ನ ಏನ್ ಮಾಡ್ರಿ? ಮಾರ್ಕ್ ಮಾಡ್ರಿ. Therefore HCF equals to ಬರೀರಿ. HCF ಅಂತಂದ್ರ 12 ಅಂತ ಟೇಬಲ್ ನಾಗನು ಬಂದಿರ್ಬೇಕು, ಅಂದ್ರ 12 ಫ್ಯಾಕ್ಟರ್ ಆಗಿರ್ಬೇಕು, 15 ಫ್ಯಾಕ್ಟರ್ ಆಗಿರ್ಬೇಕು, 21 ಫ್ಯಾಕ್ಟರ್ ಆಗಿರ್ಬೇಕು, ಹೌದಾ? ಈ ಮೂರು ನಂಬರ್ ಫ್ಯಾಕ್ಟರ್ ಯಾವ್ದ? ಇಲ್ಲಿ 3 ಮಾತ್ರ ಅದ. ಅಂದ್ರೆ ನಮ್ಮ ಆನ್ಸರ್ ಯಾವುದು? 3 ಅಂತೇಳಿ ಅನ್ಕೋರಿ. ಮತ್ತೆ ನೆಕ್ಸ್ಟ್ ಈಗ HCF ಆಯ್ತು. ನೆಕ್ಸ್ಟ್ ಯಾವ್ದು ಫೈಂಡ್ ಔಟ್ ಮಾಡ್ಬೇಕು? LCM find out ಮಾಡ್ಬೇಕು. LCM equals to, ಇವಾಗ ಫಸ್ಟ್ ಏನ್ ಮಾಡ್ರಿ, ಮೂರು ಕಲ್ಲಿ ಕಾಮನ್ ಇರ್ತಕ್ಕಂಥದ್ದು ಬರೀರಿ. 3 ಬರ್ದೇವಿ. ಈಗ 2 ಅದನ, 2 ಇಲ್ಲ, ಮತ್ತೆ ಎಲ್ಲಾದ್ರೂ ಅದ ನೋಡ್ರಿ, ಇಲ್ಲ ಅಂತಂದ್ರೆ ಇದು ಒಂದ್ಸರಿ ಬರೀರಿ. ನೆಕ್ಸ್ಟ್ 2 ಅದ, ಇದು ಎಲ್ಲಿ ಇಲ್ಲ, ಇಲ್ಲೊಂದೇ ತಲೆ ಅದ ಬರೀರಿ. ಇಲ್ಲಿ 5 ಅದ, ಇಲ್ಲಿ ಮೇಲ್ಗಡೆ ಮತ್ತೆ ಕೆಳಗಡೆ ಎಲ್ಲಾದ್ರೂ ಅದ ಇಲ್ಲ ಅಂದ್ರೆ ಇದನ್ನು ಬರೀರಿ. ನೆಕ್ಸ್ಟ್ ಯಾವ್ದು ಉಳಿತು? 7 ಉಳಿತು. 7 ಸಹ ಬರೀರಿ ಇಲ್ಲಿ. ಇವಾಗ ಏನ್ ಮಾಡ್ರಿ, 3 2 6, 6 2 12, 12 5 60, 60ಗೆ 0, 6 7 42, 420.
ನೋಡ್ರಿ, LCM ಎಷ್ಟು ಬಂತು? 420 ಬಂತು. HCF ಎಷ್ಟು ಬಂತು? 3 ಬಂತು. ಸೆಕೆಂಡ್ ಪ್ರಾಬ್ಲಮ್ ನೋಡ್ರಿ, ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ವಿಷಯ ಏನಂತಂದ್ರ, ಇಲ್ಲಿ ಕೊಟ್ಟಿರ್ತಕ್ಕಂಥ ಇಂಟಿಜರ್ಸ್ ಎಂತವ ಅದಾವ ಅಂತಂದ್ರ ಪ್ರೈಮ್ ನಂಬರ್ಸ್ ಅದಾವ. ಯಾವ ನಂಬರ್ಸ್ ಅದಾವ? ಪ್ರೈಮ್ ನಂಬರ್ಸ್ ಅದಾವ. ಪ್ರೈಮ್ ನಂಬರ್ಸ್ದು ಏನು? ಪ್ರೈಮ್ ನಂಬರ್ಸ್ದು LCM ಯಾವಾಗ್ಲೂ ಏನಾಗಿರ್ತದ ಅಂದ್ರ ಆ ನಂಬರ್ಗಳು, ಈ ನಂಬರ್ಗಳ ಪ್ರಾಡಕ್ಟ್ ಆಗಿರ್ತದ. ಮತ್ತೆ HCF ಏನಾಗಿರ್ತದ? HCF of prime numbers is 1. ಇಲ್ಲಿ ಬರೀ LCM equals to, direct ಆಗಿ LCM ಅಂತ ಬರೀರಿ. LCM equals to 17 into 23 into 29 ಅಂತ ಬರೀರಿ. ಹೌದಾ? ಇದನ್ನೇ ಮಲ್ಟಿಪ್ಲಿಕೇಶನ್ ಮಾಡ್ರಿ. 17 3 51, carry 5, 17 2 34, 34 plus 5 39, 391 into ಈಗ 29, 29 1 29 9, carry 2, 29 9 261, 261 plus 2 263, carry 26, 29 3 87, 87 plus 6 93, 93 plus 20 113. ಅದೇ ರೀತಿ HCF, prime number of HCF ಏನಿರ್ತದೆ ಅಂತಂದ್ರ 1 ಇರ್ತದೆ. First note, LCM of prime numbers is product of the numbers. Versus second one, HCF of prime numbers is 1. Write down ಮಾಡ್ರಿ. ನೆಕ್ಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. 8, 9 and 25. ಎಂಟನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡ್ರಿ. 2 4 8, 2 2 4, 2 1 2, 1 ಬಂತು, ಮುಗಿಸ್ಬಿಡ್ರಿ. 9 ಅಂತಂದ್ರ 3 3 9, 3 1 3. ಓಕೆ, 25 ಅಂದ್ರ 5 5 25, 5 1 5. ನೋಡ್ರಿ, ಇಲ್ಲಿ 8 ಅಂತಂದ್ರ 2 into 2 into 2 ಅಂತ ಬರಿತೀವಿ, ಅಂದ್ರ 2 to the power 3. 9 ಅಂತಂದ್ರ 3 into 3, ಇದನ್ನ 3 ಸ್ಕ್ವೇರ್ ಅಂತ ಬರಿತೀವಿ. 25 ಅಂತಂದ್ರ 5 into 5 ಅಂತ ಬರಿತೀವಿ, 5 ಸ್ಕ್ವೇರ್ ಅಂತ. ಹೌದಾ? ಇಲ್ಲಿ ನೋಡ್ರಿ, LCM equals to, ಹೌದಾ? LCM ಅಲ್ಲಿ ಫಸ್ಟ್ ಕಾಮನ್, ಮೂರು ಅಲ್ಲಿ ಕಾಮನ್ ಇರ್ತಕ್ಕಂಥ ನಂಬರ್ ಯಾವ್ದಾದ ತಗೋಬೇಕು. ಇಲ್ಲಿ 2 ಅದ, ಇಲ್ಲಿ 3 ಅದ, ಇಲ್ಲಿ 5 ಅದ. ಇವ್ಯಾವು ಕಾಮನ್ ಅಲ್ಲ, ಬೇರೆ ಬೇರೆ ನಂಬರ್ಸ್ ಅದಾವ. ಬೇರೆ ಬೇರೆ ನಂಬರ್ಸ್ ಇದ್ರೆ ಆಸ್ it is ಅನ್ನೋದು ಏನಿರ್ತಾವ ಅದನ್ನೇ ತಗೋರಿ. 2 to the power 3 into 3 to the power 2 into 5 to the power 2. ಇದನ್ನು ಸಾಲ್ವ್ ಮಾಡ್ರಿ. 2 to the power 3 ಅಂದ್ರೆ 8, 3 to the power 2 ಅಂದ್ರೆ 9, 5 to the power 2 ಅಂತಂದ್ರ 25. 8 25 8 200, 25 8 200 ಅಂತಂದ್ರ ಎರಡು ಜೀರೋ ಆಸ್ it is 25. ಈಗ ನೋಡ್ರಿ, ಎರಡು ಜೀರೋ ಬಂತು. 25 8 200. ಈಗ 2 ಇತ್ತು, 2 9 18 ಅಂತಂದ್ರ 1800 ಆಯ್ತು ನೋಡ್ರಿ. ಫಸ್ಟ್ ಇವೆರಡು ಮಲ್ಟಿಪ್ಲೈ ಮಾಡೋದು, 25 ಇಂಟು 8 ಮಾಡಿದ್ರೆ 200 ಬರ್ತದ. ಈ ಎರಡು ಜೀರೋಗಳನ್ನ ಇಲ್ಲಿ ಬರಿಬೇಕು. ಬರೆದ ನಂತರ ಈಗ 9 ಮತ್ತೆ 2 ಅಷ್ಟು ಇತ್ತು, 9 2 18. ಈಗ ನೆಕ್ಸ್ಟ್ HCF ನೋಡ್ರಿ, ಇಲ್ಲಿ ಯಾವುದೇ ನಂಬರ್ ಕಾಮನ್ ಇಲ್ಲ. ಇಲ್ಲಿ 2, 3, 5 ಅಂತೇಳಿ ಅದಾವ. ಬೇರೆ ಬೇರೆ ನಂಬರ್ಸ್ ಅದಾವ. ಬೇರೆ ಬೇರೆ ಡಿಫ್ರೆಂಟ್ ನಂಬರ್ಸ್ ಇದ್ದಾಗ HCF ಏನಾಗಿರ್ತದೆ ಅಂತಂದ್ರ 1 ಆಗಿರ್ತದೆ. ರೈಟ್ ಡೌನ್ ಮಾಡ್ರಿ. ಮತ್ತೆ ಫೋರ್ತ್ ಪ್ರಾಬ್ಲಮ್ ಏನ್ ಮಾಡ್ತೀನಿ, ನೆಕ್ಸ್ಟ್ ಪ್ರಾಬ್ಲಮ್ ನೆಕ್ಸ್ಟ್ ವಿಡಿಯೋದಲ್ಲಿ.